ಕಾಂಗ್ರೆಸ್ನಿಂದ ತಾವು ಕೂಡ ಎಂ ಪಿ ಟಿಕೆಟ್ಗೆ ಪ್ರಯತ್ನ ಮಾಡ್ತಿದ್ದೀರಾ, ಸೀರಿಯಸ್ ಆಸ್ಪಿರೆಂಟ್ ಇದ್ದೀರಾ ಅಂತ ಹೇಳಿ.
Yes, why not? Why not? Yes, I am an aspirant, why not?
But ಪಕ್ಷ ಕೊಡುತ್ತೆ ಅಂತ ಅನ್ಕೊಂಡಿದ್ದೀರಾ?
ಬೇರೆ ವಿಚಾರ. ಈಗ ಪಕ್ಷ ಈಗ ಎಲ್ಲರೂ ಕೊಟ್ಟೇ ಕೊಡ್ತಾರೆ ಅಂತ ಏನು ಪ್ರಯತ್ನ ಮಾಡಲ್ಲ. ಪ್ರಯತ್ನ ಮಾಡ್ತಾ ಮಾಡ್ತಾ ಸಿಗ್ಬೋದು, ಸಿಗದೇ ಇರ್ಬೋದು. ಬಟ್ ಪ್ರಯತ್ನ ಅಂತೂ ಆಗಬೇಕು, ಅಟೆಂಪ್ಟ್. ಹೈಕಮಾಂಡು ಈಗ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಎ I C C ಅಧ್ಯಕ್ಷರು, ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ಬೆಳೆಸಿದಂಥವ್ರು, ನಮ್ಮ ಬಗ್ಗೆ ಗೊತ್ತಿರೋವಂಥವ್ರು, ನಾನು ಕೂಡ ಅವ್ರ ಜೊತೆ ಮಂತ್ರಿಯಾಗಿ ಕೆಲಸ ಮಾಡಿರುವಂಥವನು. ಮತ್ತು ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್, ನಾನು ಯೂತ್ ಕಾಂಗ್ರೆಸ್ಸಿಂದನೂ ಜೊತೆಯಾಗಿ ಬೆಳೆದಂಥವ್ರು, ಜೊತೆ ಜೊತೆಯಾಗಿ ಮಂತ್ರಿಯಾಗಿ ಕೆಲಸ ಮಾಡಿರುವಂಥವ್ರು, ಮತ್ತು ಕಾಂಗ್ರೆಸ್ಸಿನ ಸಮಸ್ತ ನಾಯಕರು ಕೂಡ ನನಗೆ ಚಿರಪರಿಚಿತರು. ನನ್ನ ಆಡಳಿತ ಮತ್ತು ನನ್ನ ಅಭಿವೃದ್ಧಿ ಕಾರ್ಯಗಳನ್ನು ಭಾಳ ಹತ್ತಿರದಿಂದ ಬಲ್ಲವರಾಗಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ಕೇಳಬೇಕು, ಒಂದು ಅವಕಾಶ ಮಾಡಿಕೊಡಿ, ಎಂ ಪಿಯಾಗಿ ಕೆಲಸ ಮಾಡಿದ್ದೀನಿ, ಅನುಭವ ಇದೆ ಅಂತ ಅವ್ರಿಗೂ ಕೂಡ ಗೊತ್ತಿದೆ.
ಬಟ್ ಕಳೆದ ಸಂದರ್ಭದಲ್ಲಿ ನೀವು ಸೇರಿದ ಹಾಗೆ ನಿಮ್ಮ ತಂಡ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಕೊಯಲೇಷನ್ ಗೌರ್ಮೆಂಟನ್ನು ಬೀಳಿಸ್ಲಿಕ್ಕೆ ಕಾರಣ ಆಗಿದ್ರಿ.
ಹಾಂ,
ಸೊ ಆ ಸಂದರ್ಭ ಇಂತಹ ಸ್ಥಿತಿಯನ್ನು ನೋಡುವಾಗ ಕಾಂಗ್ರೆಸ್ಸಿಗರು ನೀವು ಮತ್ತೆ ಟಿಕೆಟ್ ತಗೊಂಡು ಬರೋಂಥದ್ದನ್ನು ಒಪ್ತಾರಾ ಹೇಗೆ?
ಹೌದು. ಹ್ಞೂ ಈಗ ಯಾರು ಈಗ ಮೂರು ಪಾರ್ಟಿಲಿ ನಾಯಕರುಗಳಿದ್ದಾರೆ. ಸಿದ್ದರಾಮಯ್ಯ ಇದ್ದಾರೆ, ಏನು ಪ್ಯೂರ್ ಕಾಂಗ್ರೆಸ್ ಅವರು? ಕುಮಾರಸ್ವಾಮಿ ಏನು ಪ್ಯೂರ್ ಜನತಾದಳನ? ಯಡಿಯೂರಪ್ಪ ಪ್ಯೂರ್ ಬಿ ಜೆ ಪಿನ? ಎಲ್ಲರೂ ಮಿಕ್ಸ್ಡ್ ವೆಜಿಟೇಬಲ್ಸ್ಗಳೇ. ಹಾಗಾಗಿ ನಂಬಿಕೆ, ಪಕ್ಷ ಅಂತಂದರೆ ಜನತಂತ್ರ ವ್ಯವಸ್ಥೆಯಲ್ಲಿ ಪಕ್ಷ ಒಂದು ನಂಬಿಕೆ ಮೇಲೆ ಹೋಗುವಂಥದ್ದು.
ಅಲ್ಲ, ಟಿಕೆಟ್ ಸಿಗುತ್ತೆ ಅನ್ನೋಂತಹ ವಿಶ್ವಾಸ ಏನಾದರೂ ಇದೆಯಾ ಹೇಗೆ, ಯಾವ ಆಧಾರದಲ್ಲಿ?
ಅಲ್ಲ, ಈಗ ವಿಶ್ವಾಸ ಇಟ್ಟೇ ಕೇಳೋ ಅಂಥದ್ದು. ವಿಶ್ವಾಸ ಇಲ್ಲದೆ ಕೇಳಲಿಕ್ಕೆ ಹೋಗ್ತೀವ? ವಿಶ್ವಾಸ ಇಟ್ಟೇ ಕೇಳ್ತೀವಿ, ಏನಾಗುತ್ತೋ ನೋಡೋಣ. ನಾವು ಮಾತಾಡಬೇಕು.
ಒಡನಾಟ ಇರೋದ್ರಿಂದ.
ನಾನು ಯಾವುದನ್ನು ಹೈಡ್ ಮಾಡಿದವನಲ್ಲ, ಇರೋ ವಿಚಾರ ಒಪ್ಕೊಂಡು ಹೋಗ್ತಾ ಇರುವಂಥವನು, ವಾಸ್ತುಸ್ಥಿತಿಯನ್ನು.